ಈ ಅಕ್ಕಿ ಹುಗ್ಗಿ ಇಲ್ಲ ಅಕ್ಕಿ ಪಾಯಸ ಅಂದ್ರೆ ನಮಗಂತೂ ಭಾಳ ಇಷ್ಟ ರೀ. ಹಾಗಾದ್ರೆ ಬರ್ರಿ, ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ಲು ಈ ಅಕ್ಕಿ ಹುಗ್ಗಿ ನಮ್ಮ ಕಡೆ ನಾವು ಹೆಂಗೆ ಮಾಡ್ತೇವಂತ ತೋರಿಸ್ತೀನಂತ್ರಿ. ನಡೀರಿ, ಮತ್ತು ಹೆಂಗೆ ಮಾಡ್ಬೇಕಂತ ತೋರಿಸ್ತೀನಿ ರೀ. ಮೊದಲ ಒಂದಿಸು ಗಸಗಸಿ ಏನು ಮಾಡ್ತೀನಿ ರೀ, ಹುರಿದು ತೆಗೆದಿಟ್ಕೋತೀನಂತ ಪುಡಿ ಮಾಡಿ. ಈಗ ಸಣ್ಣ ಉರಿನಾಗ ಸ್ವಲ್ಪ ಬಣ್ಣ ಬದಲಾಸತನ ನಾವು ಹುರಿಬೇಕಾಗ್ತದ್ರಿ. ಹಿಂಗೆ ಬಣ್ಣ ಬಂತಂದ್ರೆ ತೆಗೆದು ಇಟ್ಕೋಬೇಕ್ರಿ ಪುಡಿ ಮಾಡಿ. ಈಗ ಅದೇ ಕಡಾಯಿನಾಗ ನಾನು ತುಪ್ಪ ಸೇರ್ಸೀನಿ ರೀ. ಮತ್ತೊಂದಿಸು ಡ್ರೈ ಫ್ರೂಟ್ಸು ಸೇರಿಸ್ಲತ್ತೀನಿ ರೀ. ನಿಮ್ಗೆ ಯಾವ ಇಷ್ಟ ಅವನು ಅವು ಡ್ರೈ ಫ್ರೂಟ್ಸು ಹಾಕೋರಿ, ನಡೀತದ. ಹಾಕೋಲಿಲ್ಲ ಅಂದ್ರೂ ನಡೀತದ. ಸಣ್ಣ ಉರಿನಾಗ ಇವಕ್ಕೆ ಹುರಿತೀನಂತ್ರಿ. ಜಾಸ್ತಿನೂ ಬಣ್ಣ ಬದಲಾಸ್ಲಕ್ಕ ಬಿಡಲ್ಲ ನಾನು. ಸ್ವಲ್ಪ ಫ್ರೈ ಆದವು ಅಂದ್ರೆ ನಾ ಏನು ಮಾಡ್ತೀನಪ್ಪ ಅಂದ್ರೆ ಇವಕ್ಕೆ ತೆಗೆದು ಬಿಡ್ತೀನಂತ್ರಿ. ನೋಡ್ರಿ, ಇಷ್ಟು ಬಣ್ಣ ಬಂದರೆ ಸಾಕ್ರಿ. ಈಗ ಒಂದು ಬಟ್ಲಾಗ ತೆಗೆದು ಇಟ್ಕೋತೀನಂತ. ಈಗ ಇದ್ರಾಗ ನೋಡ್ರಿ, ಒಂದು ಅರ್ಧ ಬಟ್ಟಲ್ ಅಕ್ಕಿ ಏನು ಮಾಡೀನಿ ರೀ. ಯಾವ ಅಕ್ಕಿ ತೊಗೊರಿ, ದಪ್ಪಂದ ಅಕ್ಕಿ ಇದ್ರೆ ಭಾಳ ಚಲೋ ರೀ. ಅವಕ್ಕೆ ಒಂದು ಎರಡು ಸಲ ತೊಳೆದು ಒಂದು ಐದು ನಿಮಿಷ ನೆನೆಸಿ ಏನು ಮಾಡೀನಿ ರೀ, ತೊಗೊಂಡೇನ್ರಿ. ನೀರೆಲ್ಲ ತೆಗೆದು ಬರೀ ಅಕ್ಕಿ ಹಾಕ್ಕೊಂಡೇನ್ರಿ. ಮತ್ತು ಒಂದು ಚಮಚ ತುಪ್ಪ ಹಾಕಿ ಈಗ ಸಣ್ಣ ಉರಿನಾಗ ಅಕ್ಕಿಗೆ ಹುರಿತೀನಂತ್ರಿ. ಹುರೆಲ್ದನ್ನು ಮಾಡ್ಕೋಬೋದ್ರಿ, ಆದ್ರೆ ಹುರಿದ್ರ ಟೇಸ್ಟು ಭಾಳ ಚಲೋ ಬರ್ತದ್ರಿ. ನೋಡ್ರಿ, ಹಾಗೆ ಹುರಿಬೇಕು, ಜಾಸ್ತಿನೂ ಬಣ್ಣ ಬದಲಾಸೋದೇನು ಬ್ಯಾಡ್ರಿ. ಇಲ್ಲಿ ಸ್ವಲ್ಪ ಹುರ್ಕೊಂಡೆ ಒಂದು ಎರಡು ಮೂರು ನಿಮಿಷ ಹುರಿದ್ರೆ ಸಾಕಾಗ್ತದೆ. ಈಗ ಇದ್ರಾಗ ಒಂದು ಎರಡರಿಂದ ಮೂರು ಬಟ್ಟಲು ನೀರು ಹಾಕ್ಬಿಡ್ತೀನಿ ರೀ. ನಾ ಬಿಸಿನೀರು ಹಾಕ್ಲತ್ತೀನಿ ರೀ, ಬೇಕಾದ್ರೆ ತಣ್ಣೀರನ್ನು ಹಾಕೋಬೋದು, ನಡೀತದೆ. ನಾ ಇಲ್ಲಿ ಜಲ್ದಿ ಆಗಲಿ ಅಂತ ಇಲ್ಲಿ ಬಿಸಿನೀರು ಸೇರಿಸ್ಲತ್ತೀನಿ ರೀ. ಈಗ ಬೇಕಾದ್ರೆ ನೀವು ಇದು ಕುಕ್ಕರ್ನಾಗ್ನು ಮಾಡ್ಕೋಬೋದು ರೀ. ಭಾಳ ಅಂದ್ರೆ ಭಾಳ ಜಲ್ದಿ ಆಗಿಬಿಡ್ತದೆ ಕುಕ್ಕರ್ನಾಗ. ಈಗ ಇದ್ರಾಗ ಸ್ವಲ್ಪ ಉಪ್ಪು ಸೇರಿಸ್ತೀನಿ ರೀ, ಟೇಸ್ಟು ಚಲೋ ಬರ್ತದೆ. ಉಪ್ಪು ಹಾಕಿ ಮತ್ತು ಚಂದ ಮಿಕ್ಸ್ ಮಾಡ್ಕೋತೀನಂತ. ಈಗ ಪೂರ್ತಿ ಇದು ಮೆತ್ತಗೆ ಕುದಿಬೇಕ್ರಿ, ಅಲ್ಲಿಂದ ತನಕ ನಾವು ಬಿಡಬೇಕಾಗ್ತದ. ಅವಾಗ ಅವಾಗ ಹಿಂಗೆ ಕೈ ಆಡಿಸ್ಕೊತಾ ಇರಬೇಕಾಗ್ತದ, ಇಲ್ಲಾಂದ್ರೆ ತಳ ಹೊತ್ತದ. ನೋಡ್ರಿ, ನೀರೆಲ್ಲ ಅಟ್ಟಿಸ್ಲತ್ತಾವ್ರಿ ಸ್ವಲ್ಪ ಸ್ವಲ್ಪ. ಪೂರ್ತಿ ಘಟ್ಟ ಆಗ್ಬೇಕ್ರಿ, ಅಂದ್ರೆ ಪೂರ್ತಿ ಮೆತ್ತಗಾಗ್ಬೇಕು. ಹಿಂಗೆ ಅಲ್ಲಿಂದನ ಕುದಿಸ್ಬೇಕಾಗ್ತದ. ನೋಡ್ರಿ, ಎಲ್ಲ ಈಗ ಇದು ರೆಡಿ ಆಗ್ಯದ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಮುಕ್ಕಾಲು ಬಟ್ಟಲಿಲ್ಲಿ ಪುಡಿ ಬೆಲ್ಲ ಸೇರಿಸ್ಲತ್ತೀನಿ ರೀ. ಬೆಲ್ಲ ಇದ್ದರೆ ನೀವೇನು ಮಾಡಿರಿ, ಕುಟ್ಟಿನೂ ಸೇರಿಸ್ಬೋದು, ಆದ್ರೆ ಇದು ಪುಡಿ ಬೆಲ್ಲ ಅದ ರೀ. ಮತ್ತು ಒಣ ಕೊಬ್ಬರಿ, ಗಸಗಸೆ ಪುಡಿ ಮತ್ತು ಇಲೈಚಿ ಪುಡಿ ಸೇರಿಸಿ ಹಾಕೀನಿ ರೀ. ಹಾಗೆ ಹುರಿದಿಟ್ಟಿದ್ದು ಡ್ರೈ ಫ್ರೂಟ್ಸು ಸೇರಿಸಿನಿ. ಎಲ್ಲ ಹಾಕಿದ್ಮೇಲೆ ಸಣ್ಣ ಉರಿನಾಗ ಹಾಗೆ ಬಿಡಬೇಕ್ರಿ, ಚಂದ ಮಿಕ್ಸ್ ಮಾಡ್ಕೋಬೇಕಾಗ್ತದ. ನೋಡ್ರಿ, ಎಲ್ಲ ಒಂದ್ಸಲ ಹಿಂಗೆ ಮಿಕ್ಸ್ ಆಯ್ತಂದ್ರೆ ನಾವೇನು ಮಾಡ್ಬೇಕಾಗ್ತದ, ಒಂದು ಬಟ್ಟಲು ಇಲ್ಲಿ ಹಾಲು ಸೇರಿಸ್ಬೇಕಾಗ್ತದೆ ರೀ. ಅಂದ್ರೆ ಕಾಯ್ದಾರಿದ ಹಾಲು ಸೇರ್ಸಿನ್ರಿ ನಾ. ಪೂರ್ತಿ ಅಳಸ್ನು ಇರಬಾರ್ದು ಈ ಪಾಯಸ, ಹೀಗಾಗಿ ಸ್ವಲ್ಪ ಗಟ್ಟಿನೇ ಮಾಡ್ಕೋಬೇಕು. ಆರಣ ಇನ್ನ ಗಟ್ಟ ಆಗ್ತದ್ರಿ. ಈಗ ಚಂದ ಮಿಕ್ಸ್ ಮಾಡ್ಕೊಂಡ್ರೆ ಆಯ್ತು ರೀ, ನಮ್ಮದು ಉತ್ತರ ಕರ್ನಾಟಕ ಸ್ಪೆಷಲ್ ಅಕ್ಕಿ ಹುಗ್ಗಿ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನೋಡ್ರಿ, ಒಂದಿನ ಮಾಡಿಟ್ರೆ ಎರಡು ಮೂರು ದಿವ್ಸನೂ ನಾವು ಉಣ್ಬೋದು ರೀ. ಮತ್ತು ರೀ ಇವತ್ತಿಂದು ಹುಗ್ಗಿ ನಿಮಗೆ ಇಷ್ಟ ಆಗಿತ್ತಂದ್ರೆ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿನೇ ಮುಂದೆ ಹೋಗ್ರಿ.